ಸಂವಿಧಾನದ ಆಶಯಗಳನ್ನು ಹೊತ್ತು ಜನರಲ್ಲಿ ಜಾಗೃತಿ ಮೂಡಿಸುವ ಅರ್ಥಪೂರ್ಣವಾಗಬೇಕಾಗಿದ್ದ ಕಾರ್ಯಕ್ರಮ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯದಿಂದಾಗಿ ಅರ್ಥ ಕಳೆದುಕೊಂಡರೆ ಶಿಕ್ಷಕಿಯೊಬ್ಬರ ಸುದೀರ್ಘ ನಿರೂಪಣೆ ಭಾಷಣದಿಂದ ಬೇಸತ್ತ ದಲಿತ ಮುಖಂಡರೊಬ್ಬರು ಧಿಕ್ಕಾರ ಕೂಗಿದ ಘಟನೆ ಸೋಮವಾರಪೇಟೆ ಪಟ್ಟಣದ ಜೆಸಿ ವೇದಿಕೆಯಲ್ಲಿ ನಡೆದಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ವತಿಯಿಂದ ಏರ್ಪಡಿಸಿದ್ದ ಸಂವಿಧಾನ ಜಾಗೃತಿ ಜಾಥಾ ಹಾಗೂ ಜಾಗೃತಿ ಸಭೆ ಪಟ್ಟಣದ ಜೆಸಿ ವೇದಿಕೆಯಲ್ಲಿ ನಡೆಯಿತು. ವೇದಿಕೆಗೆ ಅತಿಥಿಗಳನ್ನು ಆಹ್ವಾನಿಸುವ ಮುನ್ನವೇ ಮೆರವಣಿಗೆಗೆ ಬಾರದವರು ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು ಆಸನಗಳನ್ನು ಆಕ್ರಮಿಸಿಕೊಂಡು ಬಿಟ್ಟಿದ್ದರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಿರ್ಲಕ್ಷ್ಯದಿಂದಾಗಿ ಸಭೆಯ ಅಧ್ಯಕ್ಷತೆ ವಹಿಸಬೇಕಿದ್ದ ತಹಶೀಲ್ದಾರ್ ನವೀನ್ ಕುಮಾರ್ ಹಾಗೂ ಮುಖ್ಯ ಭಾಷಣಕಾರರಾಗಿದ್ದ ಕೊಡಗು ವಿಶ್ವವಿದ್ಯಾಲಯದ ಕನ್ನಡ ಉಪನ್ಯಾಸಕ ಜಮೀರ್ ಅಹಮದ್ ವೇದಿಕೆಯ ಬದಿಗಳಲ್ಲಿ ನಿಂತುಕೊಂಡಿದ್ದರು. ಕೆಲ ಹೊತ್ತಿನ ಬಳಿಕ ವೇದಿಕೆಗೆ ಕರೆದರೂ ಕುಳಿತವರು ಕುರ್ಚಿ ಬಿಡುವ ಸ್ಥಿತಿಯಲ್ಲಿ ಇರಲಿಲ್ಲ. ನಂತರ ಪಕ್ಕದಲ್ಲಿಯೇ ಮತ್ತೊಂದು ಕುರ್ಚಿಯನ್ನ ಹಾಕಿ ತಹಶೀಲ್ದಾರ್ ಅವರನ್ನ ಕೂರಿಸಲಾಯಿತು. ಮುಖ್ಯ ಭಾಷಣಕಾರರಾಗಿದ್ದ ಜಮೀರ್ ಅವರಿಗೆ ಹಿಂಬದಿಯಲ್ಲಿ ಕೂರಿಸಲಾಯಿತು. ವೇದಿಕೆಯಲ್ಲಿದ್ದ ಕುರ್ಚಿಗಿಂತ ಹೆಚ್ಚಿನ ಜನರನ್ನ ನಿರೂಪಕರು ಕರೆಯುತ್ತಿದ್ದುದರಿಂದ ಗೊಂದಲಕ್ಕೆ ಕಾರಣವಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕಿ ಜ್ಯೋತಿ ಎಂಬುವರು ನಿರೂಪಣೆ, ಸ್ವಾಗತ ನಂತರ ಸುದೀರ್ಘ ಭಾಷಣದಿಂದ ನೆರೆದಿದ್ದ ಜನರು ಅಸಹನೆಗೆ ಒಳಗಾಗುತ್ತಿದ್ದ ಸಂದರ್ಭ ದಲಿತ ಮುಖಂಡರಾದ ಜಯಪ್ಪ ಹಾನಗಲ್ ವೇದಿಕೆಗೆ ಆಗಮಿಸಿ, ನಿಮ್ಮ ಮಾತು ಸಾಕು, ಎಷ್ಟು ಹೊತ್ತು ಮಾತನಾಡ್ತೀರಿ ಅಂತ ಮುಖ್ಯ ಭಾಷಣಕಾರರಿಗೆ ಅವಕಾಶ ಕೊಡಿ, ಅವರನ್ನ ಕರೆಸಿರುವುದು ಏಕೆ ಎಂದು ತರಾಟೆಗೆ ತೆಗೆದುಕೊಂಡರು. ಶಿಕ್ಷಕಿ ತಮ್ಮ ಭಾಷಣ ನಿಲ್ಲಿಸದಿದ್ದಾಗ ಜಯಪ್ಪ ಅವರು ಧಿಕ್ಕಾರಗಳನ್ನು ಕೂಗಿದ್ರು. ಇದರಿಂದ ವಿಚಲಿತರಾದ ಅಧಿಕಾರಿಗಳು ಭಾಷಣ ಮೊಟಕುಗೊಳಿಸುವಂತೆ ಸೂಚನೆ ನೀಡಿದರು. ಶಿಕ್ಷಕಿಯ ಭಾಷಣದಿಂದ ಕಕ್ಕಾಬಿಕ್ಕಿಯಾಗಿ ಭಾಷಣ ಆರಂಭಿಸಿದ ಜಮೀರ್ ಅಹಮದ್ ತಯಾರಿಯಾಗಿ ಬಂದಿದ್ರು ಕೂಡ ಇಲ್ಲಿನ ವ್ಯವಸ್ಥೆ ನೋಡಿ ಒಂದಷ್ಟು ಮಾತನಾಡಿ ಮುಗಿಸಿದ್ರು. ವೇದಿಕೆಯಲ್ಲಿ ಕೆಲವು ದಲಿತ ಮುಖಂಡರು ನೇರವಾಗಿಯೇ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವಿದ್ಯಾರ್ಥಿಗಳ ಪರಿಸ್ಥಿತಿ ಕೇಳುವುದೇ ಬೇಡ. ಬಿಸಿಲಿನಲ್ಲಿ 3-4 ಕಿಲೋಮೀಟರ್ ಮೆರವಣಿಗೆಯಲ್ಲಿ ಸಾಗಿ ಸುಸ್ತಾಗಿದ್ದಗಳು ಸಭಾ ಕಾರ್ಯಕ್ರಮದಲ್ಲಿ ಶಾಮಿಯಾನ ಹಾಗೂ ಸರಿಯಾಗಿ ಆಸನದ ವ್ಯವಸ್ಥೆ ಇಲ್ಲದೆ ನೆಲದಲ್ಲಿಯೇ ಕುಳಿತುಕೊಳ್ಳಬೇಕಾಯಿತು. ಒಟ್ಟಿನಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯದಿಂದಾಗಿ ಅರ್ಥಪೂರ್ಣವಾಗಿ ನಡೆಯಬೇಕಾಗಿದ್ದ ಕಾರ್ಯಕ್ರಮ ಅರ್ಥ ಕಳೆದುಕೊಂಡಿದ್ದು ಸುಳ್ಳಲ್ಲ.
ಹಾಗೆಯೇ ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾಗಿರತಕ್ಕಂತ ಶ್ರೀಯುತ ಸಿದ್ದೇಗೌಡರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಸಿಪಿಡಿಒ ಆಗಿರತಕ್ಕಂತಹ ಶ್ರೀಯುತ ನವೀನ್ ಕುಮಾರ್ ಸರ್ ಅವರು ಅದನ್ನ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ಬೇಕು ಅಂತ ಅವ್ರನ್ನ ಕೇಳ್ಕೊಳ್ತಾ ಅವರನ್ನ ನಾನು ಗೌರವಪೂರ್ವಕವಾಗಿ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ.
ನಮ್ಮ ಸಂವಿಧಾನದ ಪುಸ್ತಕವನ್ನ ಇಡಲಾಗಿದೆ, ಮೂಲ ಪ್ರತಿಯನ್ನ ಇಡಲಾಗಿದೆ. ಇದರಲ್ಲಿ ಒಟ್ಟು 467 ವಿಧಿಗಳಿದೆ, ಜೊತೆಗೆ 25 ಭಾಗಗಳು ಅದರಲ್ಲಿದೆ, ಹಾಗೇನೆ ಒಟ್ಟು 12 ಅನುಚ್ಛೇದಗಳಿದೆ. ಇದುವರೆಗೆ 118. ದಯವಿಟ್ಟು ವಿದ್ಯಾರ್ಥಿಗಳು ಎಲ್ರಿಗೂ ಕೂಡ ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಕೊನೆಯ ನಮ್ಮ ಸಂವಿಧಾನದ ಶಿಲ್ಪಿ ಹಾಗೆ ನೇತಾರರಾಗಿರುವಂತಹ ಇವರಿಗೆ ನಾವೆಲ್ಲರೂ ವೇದಿಕೆಯಲ್ಲಿರುವ ಗಣ್ಯರು ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಅಲ್ಲ, ಕರ್ನಾಟಕ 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 ಯಾಕೆ ನಾನು?